ಹಲೋ ಫ್ರೆಂಡ್ಸ್, ಇವತ್ತು ನಾವು ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ ಮೀಟಿಂಗ್ಗೆ.
ಜೋರಾಗಿ. ಸ್ನೇಹಿತರೆ, ಇವತ್ತು ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ಕೊಳ್ಳೇಗಾಲದಲ್ಲಿ ಮರಡಿ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಮರಡಿ ಗುಡ್ಡ ಅದು ಬೆಟ್ಟದ ಮೇಲಿರೋದು ದೇವಸ್ಥಾನ, ನೋಡೋಣ ಬನ್ನಿ, ಅಲ್ಲಿ ಹೋಗೋಣ. ಅಲ್ಲಿ ದೇವಸ್ಥಾನದಲ್ಲಿ ಏನೇನಿದೆ ನೋಡೋಣ ಬನ್ನಿ. ಹತ್ತತ್ರ ಬರ್ತಾ ಇದ್ದೀವಿ. ಕಾವೇರಿಪುರ ಬ್ರಿಡ್ಜು ಸಿಗುತ್ತೆ ನೋಡಿ. ಇನ್ನೊಂದು ಎರಡು ನಿಮಿಷ ಹೋದ್ರೆ ಬೈಕಲ್ಲಿ ಕಾವೇರಿ ಬ್ರಿಡ್ಜ್ ಸಿಗುತ್ತೆ. ಇದು ಕೊಳ್ಳೇಗಾಲ ಮತ್ತು ತಲಕಾಡಿಗೆ ಕನೆಕ್ಟ್ ಆಗುತ್ತೆ ಈ ಬ್ರಿಡ್ಜು. ಬನ್ನಿ, ಆ ಬ್ರಿಡ್ಜನ್ನ ನೋಡೋಣ. ಇನ್ನೊಂದು ಒಂದು ನಿಮಿಷದಲ್ಲಿ ಸಿಗುತ್ತೆ. ಆ ಕಡೆ ಈ ಕಡೆ ಎರಡೂ ಸೈಡು ಭತ್ತದ ಗದ್ದೆ ಇದೆ ನೋಡಿ. ಎಷ್ಟು ಹಸ್ರಾಗಿ ಕಾಣುತ್ತೆ ಇದು ಗದ್ದೆ ಅಂತ. ಇದು ನೋಡೋಕೆ ಒಂದು ಚಂದ ಈ ಗದ್ದೆನ, ಅಷ್ಟು ಹಸ್ರಾಗಿದೆ. ಇನ್ನೂ ಒಡೆ ಕಡ್ದಿಲ್ಲ, ಇವಾಗ ಒಂದೊಂದು ಒಡೆ ಕಡಿತಾ ಇದೆ ಈ ಭತ್ತದ ಗದ್ದೆಗಳು. ಬನ್ನಿ ಸ್ನೇಹಿತರೆ, ಹಿಂಗೇ ಹೋಯ್ತಾ ಇದ್ರೆ ಕೊಳ್ಳೇಗಾಲ ರೋಡ್ ಇದು. ಆ ಬ್ರಿಡ್ಜನ್ನ ನೋಡೋಣ, ಇನ್ನೇನೋ ಬ್ರಿಡ್ಜ್ ಸಿಗುತ್ತೆ. ಆ ಬನ್ನಿ ಬ್ರಿಡ್ಜನ್ನ ಹತ್ರ, ಇನ್ನೇನೋ ಬ್ರಿಡ್ಜ್ ಹತ್ತತ್ರ ಬರ್ತಾ ಇದ್ದೀವಿ. ಆಪೋಸಿಟ್ ಕಾರು ಬರ್ತಾ ಇದೆ. ಮೊದಲು ಈ ಬ್ರಿಡ್ಜ್ ದಾಟ, ಈ ಹೊಳೆ ದಾಟಬೇಕಾದ್ರೆ, ಕೊಳ್ಳೇಗಾಲಕ್ಕೆ ಹೋಗ್ಬೇಕಾದ್ರೆ ತಲಕಾಡಿಂದ ಇಲ್ಲಿ ಸ್ಟೀಮರ್ ಅಂತ ಇತ್ತು. ಆ ಸ್ಟೀಮರ್ ಮುಖಾಂತರ, ಬೋಟ್ ಮುಖಾಂತರ ಹೋಯ್ತಾ ಇದ್ರು. ಈಗ ಬ್ರಿಡ್ಜ್ ಆಗಿರೋದ್ರಿಂದ ಬೈಕು, ಕಾರು ಎಲ್ಲ ಹೋಗುತ್ತೆ. ಇನ್ನು ಗೌರ್ಮೆಂಟ್ ಬಸ್ ಮಾತ್ರ ಬಿಟ್ಟಿಲ್ಲ ಇಲ್ಲಿ ಇನ್ನೂ ಓಡಾಡೋಕ್ಕೆ. ಪ್ರೈವೇಟ್ ವೆಹಿಕಲ್ ಮಾತ್ರ ಓಡಾಡುತ್ತೆ. ನೋಡಿ, ಬ್ರಿಡ್ಜ್ ಬಂತು. ಇದೇ ಬ್ರಿಡ್ಜು. ಸುಮಾರು ಒಂದೂವರೆ ಕಿಲೋಮೀಟ್ರ್ ಬ್ರಿಡ್ಜ್ ಇದೆ ಇದು. ಇದೇ ನೋಡಿ ಬ್ರಿಡ್ಜು, ದೊಡ್ಡದು. ದೊಡ್ಡ ಬ್ರಿಡ್ಜು ಅಂದರೆ ಎಷ್ಟೇ ಹೊಳೆ ಬಂದ್ರೂ ಈ ಬ್ರಿಡ್ಜು ಮುಳುಗಲ್ಲ, ಅಷ್ಟು ಚೆನ್ನಾಗಿದೆ ಇದು ಬ್ರಿಡ್ಜು. ದೊಡ್ಡದಾದ ಬ್ರಿಡ್ಜ್ ಇದು. ನೋಡಿ, ಬ್ರಿಡ್ಜ್ ಮೇಲೆ ಹೋಯ್ತಾ ಇದೀವಿ ಇವಾಗ ಕೊಳ್ಳೇಗಾಲಕ್ಕೆ. ಹೊಳೆದು ವ್ಯೂಸ್ ನೋಡಿ. ಹಾ ಹಂಗೇ ಹೋಯ್ತಾ ಇದೀವಿ. ಬ್ರಿಡ್ಜು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಬ್ರಿಡ್ಜು. ಬನ್ನಿ ಸ್ನೇ ನೋಡೋಣ. ಹಂಗೇ ಹೋಯ್ತಾ ಇದ್ದೀವಿ ಬ್ರಿಡ್ಜಲ್ಲಿ. ಕರೆಕ್ಟಾಗಿ ಒಂದೂವರೆ ಕಿಲೋಮೀಟರ್ ಆಗುತ್ತೆ ಇದು, ಅಷ್ಟು ದೊಡ್ಡದಿದೆ ಬ್ರಿಡ್ಜು. ಎಷ್ಟೇ ಹೊಳೆ ಬಂದ್ರೂ ಈ ಬ್ರಿಡ್ಜು ಮುಳುಗಲ್ಲ. ಇದೇನಪ್ಪ ಅಂದರೆ ಕಾವೇರಿ ಹೊಳೆ ಇದು. ಇದು ಕಾವೇರಿ ಹೊಳೆ. ಅಕ್ಕಪಕ್ಕದಲ್ಲೆಲ್ಲ ಸುಮಾರು ಗದ್ದೆಗಳಿದೆ.
ನೋಡಿ, ಇನ್ನೇನೋ ಮುಗಿ ಹತ್ರ ಬಂತು, ಬ್ರಿಡ್ಜು ದಾಟ್ತಾ ಇದ್ದೀವಿ. ಬ್ರಿಡ್ಜು ದಾಟಾಯ್ತು ಇವಾಗ. ಹಾಂ, ಇವಾಗ ಕೊಳ್ಳೇಗಾಲ ಬಂದಿದ್ದೀವಿ. ಎಂಟ್ರೆನ್ಸು ಇಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀವಿ. Kollegal bus, K S R T C bus ಇದು. K S R T C ಅಲ್ಲ, B M T C bus ಇದು. ಬೆಂಗಳೂರು ನಗರ ಸಾರಿಗೆ ಇದು. ಇಲ್ಲಿ ಫುಲ್ಲು ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀವಿ ಕೊಳ್ಳೇಗಾಲ. ಇನ್ನು ಹೋಯ್ತಾನೆ ಇಲ್ಲ ಬಸ್ಸು, ಇದೆ ಬಸ್ಸು. ಇನ್ನು ಹಂಗೆ ಹೋಗೋಣ. ಗಾಡಿಗಳೆಲ್ಲ ಆ ಕಡೆ ಈ ಕಡೆ, ದೊಡ್ಡ ಬಸ್ ಆಗಿರೋದ್ರಿಂದ ಈ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀವಿ. ನೋಡಿ, ಇದು ಕೊಳ್ಳೇಗಾಲ ಸಿಟಿ. ಸಿಟಿಗೆ ಎಂಟ್ರಿ ಆಗಿದ್ದೀವಿ ಒಳಗಡೆ. ತರಕಾರಿ ಆ ಕಡೆ ಈ ಕಡೆ ತರಕಾರಿ ಅಂಗಡಿಗಳೈತೆ. ಬಸ್ಸಿಂದನೇ ಹೋಗ್ತಾ ಇದ್ದೀವಿ. ಈ ಕಡೆ ನೋಡಿ ಹೂವಿನ ಅಂಗಡಿ ಐತೆ, ಆ್ಯಪಲ್ ಅಂಗಡಿ. ಸ್ಟ್ರೈಟ್ ಹೋಯ್ತಾ ಇದ್ದೀವಿ. ನೋಡಿ, ಕೊಳ್ಳೇಗಾಲ ಸಿಟಿ ಎಂಟ್ರಾಗಿ ಹೋಯ್ತಾ ಇದ್ದೀವಿ. ಈ ರೋಡು ಯಾವುದು ಅಂತ ಗೊತ್ತಾಯ್ತಾ ಇಲ್ಲ, ರಾಜ್ಕುಮಾರ್ ರೋಡ್ ಅಂತ ಇದು. ರಾಜ್ಕುಮಾರ್ ರೋಡಲ್ಲಿ ಹೋಯ್ತಾ ಇದೀವಿ ಸ್ಟ್ರೈಟು. ಮಳೆ ಊದಿ ಕಡೆ ಎಲ್ಲ ಗೊಜ್ಜಾಗಿದೆ, ಧೂಳು ಹಾರ್ತಾ ಇತ್ತಪ್ಪ. ಹ್ಮ್. ಈ ಕಡೆ ಫರ್ನಿಚರ್ಸ್ ಅಂಗಡಿ ಇದೆ ರೈಟ್ ಸೈಡ್ ಅಲ್ಲಿ. ಶಾಂತಿ ಎಲೆಕ್ಟ್ರಾನಿಕ್ಸ್ ಅವ್ರದ್ದು ಯಾವ್ದೋ ಮೇಳ ಹಾಕವ್ರೆ. ಶಾಂತಿ ಎಲೆಕ್ಟ್ರಾನಿಕ್ಸ್ ಡಿಸ್ಕೌಂಟ್ ಮೇಳ ಹಾಕವ್ರೆ ಇಲ್ಲೊಂದು ದೀಪಾವಳಿದು. ಪುನರ್ವಿಕಾ ಮೊಬೈಲ್ ಫರ್ನಿಚರ್ಸ್ ಐತೆ ಇಲ್ಲಿ. ಪುನರ್ವಿಕಾ ಓಪನ್ ಆಗಿದೆ ಹೊಸದಾಗಿ ಇದು. ಇವರು ಮೇಳ ಮಾಡ್ತಾವ್ರೆ. ಇಲ್ಲೂ ಒಂದು ಯಾವ್ದೋ ಮೇಳ ಹಾಕೊಂಡವ್ರೆ. ಇದು ಮಯೂರ ಬೇಕ್ರಿ, ಕೊಳ್ಳೇಗಾಲದ ದೊಡ್ಡ ಬೇಕ್ರಿ ಇದು ಮಯೂರದು. ಮೈನ್ ರೋಡಲ್ಲಿ ಹೋಗ್ತಾ ಇದೀವಿ. ಇದು ಯಾವ್ದೋ ಹ್ಯಾಪಿ ಟಾಯ್ಸ್ ಅಂತ ಐತೆ ಅಂಗಡಿ. ಇದು ಕೊಳ್ಳೇಗಾಲಕ್ಕೆ ಎ ಪಿ ಎಸ್ ಹಳೇದು ಬಟ್ಟೆ ದೊಡ್ಡದು ಅಂಗಡಿ.
ಇವಾಗ ನಾವು male mhadeswara maradigudda ವೃಕ್ಷವನದ ಹತ್ರ ಇದ್ದೀವಿ. ಇದು ಅರಣ್ಯ ಇಲಾಖೆಗೆ ಸೇರಿದಂಥದ್ದು. ಇಲ್ಲಿ ಜಿಪ್ ಲೈನ್ ಪೆರಿ ಐತೆ, ಚಿಲ್ಡ್ರನ್ ಪಾರ್ಕ್ ಇದೆ, ಯೋಗ ಪ್ಲಾಟ್ಫಾರ್ಮ್ ಇದೆ, ಮತ್ತು ವ್ಯೂ ಪಾಯಿಂಟ್ ಇದೆ, ಮರಡಿಗುಡ್ಡ ಟೆಂಪಲ್ ಇದೆ, ಮತ್ತು ಔಟ್ಡೋರ್ ಜಿಮ್ ಐತೆ. ಬನ್ನಿ ಸ್ನೇಹಿತರೆ, ಇದ್ರ ಮುಂದೆ ಇದ್ದೀವಿ. ಇವಿಷ್ಟೆಲ್ಲ ಇದೆ, ಒಳಗಡೆ ಹೋಗಿ ನೋಡೋಣ. ಇದು ನೋಡಿ ಎಂಟ್ರೆನ್ಸ್, ಇದು ಎಂಟ್ರೆನ್ಸ್ದು ಆರ್ಚ್ ಬರುತ್ತೆ. ಈಗ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಇದೆ ಸ್ಟಾರ್ಟಿಂಗಲ್ಲೇ ಹೊರಗಡೆ ಬೋರ್ಡ್ ಆಗಿರೋ ಬೋರ್ಡ್ ಹಾಕಿರೋದನ್ನ ನೋಡಿದ್ದೀವಿ. ಒಳಗಡೆ ಇಲ್ಲಿ ಕೌಂಟ್ರ್ ಇದೆ ಒಂದು, ಅದು ಟಿಕೆಟ್ ಕೌಂಟ್ರ್ ಏನು ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಭೇಟಿಯ ಸಮಯ ಹಾಕೋರಲ್ಲಿ ವೇಳೆ ಬೆಳಗ್ಗೆ ಐದರಿಂದ ಸಂಜೆ ಐದು ಮೂವತ್ತವರೆಗೆ. ಪ್ರವೇಶ ಶುಲ್ಕ ಒಬ್ಬರಿಗೆ ಐದು ರೂಪಾಯಿ. ಎಂಟ್ರಿ ಇದೆ, ಎಂಟ್ರಿ ಫೀಸು. ಇದು ಉಪ ಅರಣ್ಯ ಅಧಿಕ ಸಂರಕ್ಷಣಾ ಅಧಿಕ ಅಧಿಕಾರಿಗಳು, ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗ, ಕೊಳ್ಳೇಗಾಲ ಇದು. ಹಾಂ, ಎಂಟ್ರೆನ್ಸ್ ಫೀಸ್ ಇದೆ. ಹಾಗೆ ನಿಮ್ಮ ಏನು ಸರ್ ವರ್ಕು? ಹಾಂ, ಇಲ್ಲಿ ಕೌಂಟ್ರ್ ಇದೆ, ಕೌಂಟ್ರಲ್ಲಿ ಟಿಕಿ ಟಿಕೆಟ್ ಕೊಡ್ತಾರೆ ಅವರು. ತಮ್ಮ ಹೆಸರು? ಹಾಂ, ನೋಡಿ, ಇದು ಹಿಂಗೆ ಹೋಗ್ತಾ ಇದ್ದೀವಿ. ಹಾಂ, ಈಗ ಎಂಟ್ರಿ ಆಗಿ ಒಳಗಡೆ ಹೋಗ್ತಾ ಇದ್ದೀವಿ ಮರಡಿ ಗುಡ್ಡಕ್ಕೆ. ಸಖತ್ತಾಗಿದೆ ಇದು ದಿಶಾ, ಚೆನ್ನಾಗೈತೆ ಅಲ್ವಾ? ಸೂಪರು. ಇಲ್ಲಿ ನಾನು, ನನ್ನ ಮಕ್ಕಳು, ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಒಳ್ಳೆ ಹಸಿರು ಗಿಡಗಳಿದೆ ಎಲ್ಲ ನೋಡಿ, ಚಿತ್ರಗಳು ಹಾಕಿದ್ದಾರೆ. ಇಲ್ಲಿ ನೀರಿನ ಚಿತ್ರ ಇದೆ ಬೋಟುದು. ಇಲ್ಲಿ ಮಕ್ಕಳು ಬೋಟ್ ಓಡಿಸೋಂಥದ್ದು ಚಿತ್ರ ಐತೆ. ಮತ್ತೆ ಇಲ್ಲಿ ಚಿಟ್ಟೆಗಳನ್ನ ಚಿತ್ರ ಇದೆ, ಚಿಟ್ಟೆಗಳು, ಪಕ್ಷಿಗಳ ಚಿತ್ರನ ಬಿಡಿಸಿದ್ದಾರೆ. ಬನ್ನಿ ಹಂಗೆ ಹೋಗೋಣ. ಇಲ್ಲಿ ಟೆಂಪಲ್ ಇದೆ ಒಳಗಡೆ ಹೋದ್ರೆ. ಬನ್ನಿ ಸ್ನೇಹಿತರೆ, ಹೋಗ್ತಾ ಇರೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಜನ ಇನ್ನೂ ಬಂದಿಲ್ಲ, ನೋಡೋಣ ಬನ್ನಿ, ನಾವೇ ಹೋಗ್ತಾ ಇದ್ದೀವಿ. ಮರಡಿ ಗುಡ್ಡ. ಇಲ್ಲಿ ನೋಡಿ ಹುಲಿ ಚಿತ್ರನ ಬಿಡಿಸಿದ್ದಾರೆ ಈ ಕಡೆ ಕಾಂಪೌಂಡ್ ಮೇಲೆ. ಹುಲಿ, ಜಿಂಕೆ ಮತ್ತೆ ಕಾಡೆಮ್ಮೆ ನೋಡಿ. ಇದು ಮುಂದೆ ಇಲ್ಲೊಂದು ಆರ್ಚ್ ಇದೆ. ಇದು ಮಹದೇಶ್ವರ ಮರಡಿಗುಡ್ಡ ವೃಕ್ಷವನ ಅಂತ, ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗ, ಕೊಳ್ಳೇಗಾಲ. ಈ ಆರ್ಚ್ ಮಾಡಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆಯದು. ನೋಡಿ ಹಿಂಗೆ ತೋರಿಸ್ತೀನಿ.
ಇಲ್ಲೊಂದು ಇಲ್ಲೊಂದಿದೆ ಕೌಂಟ್ರು. ಈ ಕಡೆ ಒಂದು ಹುಲಿ ಚಿತ್ರ ಇದೆಲ್ಲ ಹಾಕಿದ್ದಾರೆ ಈ ಕೌಂಟ್ರಲ್ಲಿ. ಇದು ಇದು ಸೆಕ್ಯೂರಿಟಿ ಕೌಂಟ್ರ್ ಅನ್ಸುತ್ತೆ ಇದು ಇರೋದು. ಮರಗಳ ಮಹತ್ವದ ಒಂದು ಟ್ರೀ ಹಾಕವ್ರೆ ಇದೆಲ್ಲ. ಇಲ್ಲಿ ಸ್ವಾಗತ ಬೋರ್ಡ್ ಹಾಕವ್ರೆ, welcome board ಒಂದೊಂದು. ಮತ್ತೆ ಇಲ್ಲಿ ಅಂಟ್ಸ್ಗಳಿದೆ, ಇರುವೆಗಳು, ಅದನ್ನು ಬೋರ್ಡಲ್ಲಿ ಹಾಕಿದ್ದಾರೆ. ಬನ್ನಿ ಬೆಟ್ಟನ ಹತ್ತನ. ಇದು ಮರಡಿಗುಡ್ಡ ಬೆಟ್ಟ ಹತ್ತಾ ಇದ್ದೀವಿ. ಬೆಟ್ಟ ಹತ್ತುತ್ತಾ ಇದ್ದೀವಿ. ಬೆಟ್ಟ ನೋಡಿ, ಈ ಕಡೆ ಗಿಡ ಮರಗಳು ಎಲ್ಲ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಬೆಟ್ಟ. ಬೆಟ್ಟದ ಮೇಲೆ ಟೆಂಪಲ್ ಇದೆ ಅಂತ ಟೆಂಪಲ್ಗೆ ಹೋಗೋಣ. ಇಲ್ಲಿ ಹತ್ತಕ್ಕಾಗಲ್ಲ, ಹತ್ಬೋದು ಸುಮಾರಾಗಿ ಬೆಟ್ಟನ. ಅವ್ರ ಮುಂದೆನೆ ಹತ್ಬಿಟ್ಟಿದ್ದಾರೆ. ಈಗ ಬೆಟ್ಟ ಹತ್ತುತ್ತಾ ಇಲ್ಲಿ ನೋಡಿ ಶ್ರೀಗಂಧದ ಮರ ಇದೆ. ಇದು ಶ್ರೀಗಂಧದ ಮರ. ಇದು ಆಲ್ಮೋಸ್ಟ್ ಅರ್ಧ ಬೆಟ್ಟ ಹತ್ತಿದೀವಿ. ಸುಸ್ತಾಯ್ತೈತೆ ನೋಡಿ ಹೆಂಗ್ ಕಾಣಿಸುತ್ತೆ ಆ ಕಡೆ ಕೆಳಗಡೆ ಪಾಯಿಂಟು. ಇದೇನು ಅಷ್ಟೇನೆ, ಆ ಕಡೆನೂ ಕಾಣಿಸ್ತಾ ಇದೆ. ಇದು ನೋಡಿ ಅರ್ಧ ಬೆಟ್ಟ ಹತ್ತಿದ್ದೀನಿ, ಇನ್ನೂ ಅರ್ಧ ಇದೆ. ಸುಧಾರಿಸ್ಕೊಂಡು ಹತ್ತಿದ್ದೀನಿ ಒಂದು ಹತ್ತು ನಿಮಿಷ.
ಅಂದರೆ ಸುಮಾರು ದಿನ ಆಯಿತು ಇಂಥ ಬೆಟ್ಟಗಳು ಹತ್ತಿ, ಅದಕ್ಕೋಸ್ಕರ ಮರಡಿಗುಡ್ಡ ಬೆಟ್ಟನ ನೋಡಿ. ಇದು ಮರಡಿಗುಡ್ಡ ಬೆಟ್ಟನ ಹತ್ತಿ ಇಲ್ಲಿ ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ಸ್ವಲ್ಪ ಬಿಸಿಲಿದೆ ಇಲ್ಲಿ ನೋಡಿ. ಆ ಕಡೆ ಮಹದೇಶ್ವರನ ಬೆಟ್ಟದ ರೋಡ್ ಕಾಣಿಸ್ತಾ ಇದೆ. ಸ್ವಲ್ಪ ಜೂಮ್ ಮಾಡ್ತೀನಿ ಹಂಗೇನೆ. ನೋಡಿ, ಅಲ್ಲಿ ಬಸ್ ಹೋಗ್ತಾ ಇದೆಯಲ್ಲ, ಅದು mhadeswara Betta ರೋಡು. ಅಲ್ಲಿ ದೊಡ್ಡದಾದಂಥ ಕೆರೆ ಇದೆ, ಸಖತ್ ದೊಡ್ಡದ ಕೆರೆ ಇದು. ಪುನಃ ಇದು ಬೆಟ್ಟ ಕಾಣಿಸ್ತಾ ಇದೆ ಆ ಕಡೆ ಆಪೋಸಿಟು. ಅಲ್ಲಿ ನೋಡಿ, ಆ ಕಡೆ ಎಲ್ಲ ಬೆಟ್ಟ ಗುಡ್ಡಗಳು ಕಾಣ್ತಾ ಇದೆ. ಇದು ಕೊಳ್ಳೇಗಾಲ ವ್ಯೂ. ಈ ಕಡೆ ಎಲ್ಲ ಮನೆಗಳು ಕಾಣಿಸ್ತೈತೆ ನೋಡಿ. ಕಡೆ ಹಂಗೇನೆ ಮುಕ್ಕಾಲು ಭಾಗ ಬೆಟ್ಟ ಹತ್ತಿದ್ದೀನಿ. ಇದೊಂದು ವ್ಯೂ ಪಾಯಿಂಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ವ್ಯೂ ಪಾಯಿಂಟ್ ಅಂತ. ಹ್ಮ್ ಇಲ್ಲಿಂದ ನಿಂತ್ಕೊಂಡು ನೋಡೋಕ್ಕೆ ಇದೊಂದು ಇದು ಮಾಡಿದ್ದಾರೆ, ಪಾಯಿಂಟ್ ಜಾಗ ಮಾಡಿದ್ದಾರೆ ನಿಂತ್ಕೊಂಡು ನೋಡೋಕ್ಕೆ. ಈ ಕಂಬಿ ಎಲ್ಲ ಹಾಕಿ, ಈ ಥರ ಕಂಬಿಗಳು ಹಾಕಿ ಈ ಥರ ಇದಾಕಿ ಮಾಡಿದ್ದಾರೆ. ಆ ಇದು ಹಿಂಗೆ ಬನ್ನಿ ಹಂಗೆ ಇನ್ನೊಂದು ಸ್ವಲ್ಪ ಇದೆ ಹತ್ತನ. ಈ ದೇವಸ್ಥಾನ ಕಾಣ್ತೈತೆ. ಹಂಗೇನೆ ಇದು ಬೆಟ್ಟ ಪೂರ್ತಿ ಹತ್ತಾಯ್ತು. ಈ ಒಂದು ನಾಲ್ಕು ಮೆಟ್ಲು ಹತ್ತಿದ್ರೆ ದೇವಸ್ಥಾನನೇ ಇನ್ನು. ಇವತ್ತು ಸಂಡೇ, ಯಾರು ಜನ ಇಲ್ಲ. ಹಬ್ಬಗಳಲ್ಲಿ ಮಾತ್ರ ಒಳ್ಳೆ ಜನ ಬರ್ತಾರೆ. ಹಾಂ, ಇದು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಇದು ಈ ಮರಡಿ ಗುಡ್ಡದ ಬೆಟ್ಟದ ಮೇಲೆ ಐತೆ ಇದು. ಇದೊಂದು ಚಿಕ್ಕದು ಬೆಟ್ಟ, ಈ ಬಾಗ್ಲಾಕಿದೆ. ಇದು ಓಪನ್ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ ದೇವಸ್ಥಾನ. ಇವತ್ತು ಸಂಡೇ, ಬೆಳಗ್ಗೆ ಎಂಟರಿಂದ ಹನ್ನೆರಡು, ಹನ್ನೆರಡರಿಂದ ಎಷ್ಟು ಗಂಟೆ, ನಾಲ್ಕರಿಂದ ಆರು ಗಂಟೆ ಗಂಟೆ ಇರುತ್ತೆ ಸಂಜೆ. ಇದು ದೇವಸ್ಥಾನ. ದೇವಸ್ಥಾನನ ಒಂದು ಸುತ್ತಾಕೋಣ ಬನ್ನಿ. ದೇವಸ್ಥಾನ ಇದು. ದೇವಸ್ಥಾನದ ಹಿಂಭಾಗ ಹೋದರೆ ಆ ಕಡೆ ಭಾಗ ಕಾಣುತ್ತೆ ಕೊಳ್ಳೇಗಾಲ. ಇಲ್ಲಿ ನಿಂತ್ಕೊಂಡು ನೋಡ್ತು ಅಂತಂದರೆ ಕೊಳ್ಳೇಗಾಲ ಅಲ್ಲಿ ಕಾಣಿಸುತ್ತೆ. ಇದು ಒಳ್ಳೆ ವ್ಯೂ ಪಾಯಿಂಟ್ ಇದು, ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ಕೊಳ್ಳೇಗಾಲ ಪೂರ್ತಿ.
ನೋಡಿ, ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್ ಗಂಟನೂ ಕಾಣಿಸುತ್ತೆ. ಅದು ನೋಡಿ ಕೆಂಪುದು ಮತ್ತು ಗೋಪಿ ಬಣ್ಣ ಮತ್ತು ಯೆಲ್ಲೋ ಕಲರ್ ಇದೆಯಲ್ಲ, ಅದು ಬಸ್ ಸ್ಟ್ಯಾಂಡ್, ಅದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡೇ ಕಾಣಿಸುತ್ತೆ. ಬನ್ನಿ, ಈ ದೇವಸ್ಥಾನ ಒಂದು ರೌಂಡ್ ಹಾಕ್ಬಿಡೋಣ. ಇಲ್ಲಿ ಒಂದು ಫ್ಲಾಗ್ ಕಂಬ ಇದೆ. ಫ್ಲಾಗ್ ಅಂದರೆ ದೇವ್ರದ್ದು ಬಾವುಟ ಹಾಕೋಕ್ಕೆ. ಇದು ಬಂಡೆ, ದೊಡ್ಡದು ಬಂಡೆ ಐತೆ ಇದು. ಇಲ್ಲಿ ಸೇಫ್ಟಿಗೋಸ್ಕರ ಇದನ್ನೆಲ್ಲ ಮಾಡಿದ್ದಾರೆ, ಕಂಬಿಗಳನ್ನ ಹಾಕಿದ್ದಾರೆ. ಇಲ್ಲಿ ನಿಂತ್ಕೊಂಡು ನೋಡ್ತಾರೆ ಅಂತ ಅಂದ್ಬಿಟ್ಟು, ಸ್ಲಿಪ್ ಆದರೆ ಅಂತ. ಇದು ನೋಡಿ ಹೆಂಗಿದೆ ಪಾಯಿಂಟು, ವ್ಯೂ ಪಾಯಿಂಟು ಸಖತ್ತಾಗಿದೆ ಇದು. ಪೂರ್ತಿ ಈ ಕಡೆ ಎಲ್ಲ ಕೊಳ್ಳೇಗಾಲ ಸಿಟಿನೇ ಕಾಣಿಸುತ್ತೆ. ಆ ಕಡೆ ನೋಡಿ ಸ್ನೇಹಿತರೆ, ಒಂದು ರೌಂಡ್ ತೋರಿಸ್ತೀನಿ ಹಂಗೇನೆ, ಹಿಂಗೆ ತಿರುಗಿ ಈ ಕಡೆಯಿಂದ ಒಂದು ರೌಂಡು ತೋರಿಸ್ತೀನಿ ದೇವಸ್ಥಾನ ಹಿಡಿದು ಈ ಕಡೆ. ಸೊ ಇದೊಂದು ನೋಡಿ, ಇದೊಂಥರ ತಂಗುದಾಣ ಥರ ಐತೆ. ಶ್ರೀಮ ಶ್ರೀಮತಿ ವನಜಾಕ್ಷಮ್ಮ ಸರಾಪು ಸಿದ್ಧಲಿಂಗ ಸ್ವಾಮಿಯವರ ಧರ್ಮಶಾಲಾ ಅಂತ ಐತೆ. ಸಾವಿರದ ಒಂಬೈನೂರ ಅರವತ್ತೆಂಟು ಅಂತ ಬರೆದೈತೆ. ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ. ಬನ್ನಿ ಹಂಗೆ ನೋಡೋಣ. ಇದು B Y M S S I D D L Lingappa ಸಾವಿರದ ಒಂಬೈನೂರ ಎಪ್ಪತ್ತು ಎಮ್ ಎಸ್ ನಾಗರಾಜಪ್ಪ ಅಂತ ಐತೆ ಇದು. ಇದೇನು ಅಂತ ಗೊತ್ತಿಲ್ಲ, ಬನ್ನಿ. ಇದು
ಇವಾಗ ಅವರ ಪುನಃ ಜಗಳ ಆಡಕ್ಕೆ.
ಇದು ಮರಡಿ ಗುಡ್ಡ ಅಂತ ಏನಕ್ಕೆ ಹೆಸರು ಬಂತು ಅಂತಂದರೆ, ಇಲ್ಲಿ ಮಹದೇಶ್ವರ ಮಂಡಿ ಊರಿ ಕೂತ ಕೂತವನೆ ಅಂತ ಒಂದು ವಾಡಿಕೆ ಇದೆ, ಇಲ್ಲಿ ನಂಬಿಕೆ ಇದೆ ಜನ. ಮಹದೇಶ್ವರ ಇಲ್ಲಿ ಮಂಡಿ ಊರ್ಕೊಂಡು ಮಂಡಿ ಊರಿ ಕೂತಿರೋಂಥ ಸ್ಥಳ ಇದು ಮಹದೇಶ್ವರ. ಅದಕ್ಕೆ ಇದು ಮರಡಿ ಗುಡ್ಡ ಅಂತ ಕರೀತಾರೆ. ಅದರಿಂದ ಇದಕ್ಕೆ ಹೆಸರು ಬಂದಿದೆ ಅಂತ ಹೇಳ್ತಾರೆ ಇಲ್ಲಿಯ ಸ್ಥಳೀಕರು. ನೋಡಿ ಸ್ನೇಹಿತರೆ, ಇದು ಮಹದೇಶ್ವರ ದೇವರನ ಚಿತ್ರ, ಇದು ಸ್ಟ್ಯಾಚು. ಇದನ್ನು ಹಿಂಗೆ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಮಂಡಿ ಊರು ಕೂತಿರೋದಕ್ಕೆ ಮಾ ಮರಡಿ ಗುಡ್ಡ ಅಂತ ಹೆಸರು ಬಂದಂತ ಹೇಳ್ತಾರೆ ಇಲ್ಲಿನ ಸ್ಥಳೀಕರು. ಬನ್ನಿ ಹಿಂಗೆ ಮುಂದೆ ಹೋಗೋಣ. ಅದಂಗೆ ನೀವು ಇಲ್ಲಿ ಜಿಪ್ ಪಾಯಿಂಟ್ಗೆ ಇಲ್ಲಿ ಬಂದಿದ್ವಿ. ಅದಿಲ್ಲಿ ರೋಪ್ ಮುಖಾಂತರ ಹೋಗಿ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಮೆತ್ತಗೆ ಅವ್ರಿಲ್ವಾ ರೋಪ್ ಅವರು? ಇಲ್ಲಿ ರೋಪಿಂದ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದು. ಇದಲ್ಲಿದ್ದು ಜಾಗ ಇದು. ಇಲ್ಲಿ ಯಾರೂ ಬಂದಿಲ್ಲ ನೋಡಿ. ಇದು ವ್ಯೂ ಪಾಯಿಂಟು ತುಂಬ ಚೆನ್ನಾಗಿ ಕಾಣುತ್ತೆ ಸಖತ್ತಾಗಿ. ಹ್ಞೂ ಬರಮ್ಮ. ಇದು ನೋಡಿ, ಇಲ್ಲಿ ರೋಪ್ ಇದೆ. ರೋಪಲ್ಲಿ ಅದೊಂದು ಸೇಫ್ಟಿ ಬೆಲ್ಟ್ ಕೊಡ್ತಾರೆ, ಅದನ್ನ ಹಾಕ್ಕೊಂಡು ಸ್ಟ್ರೈಟ್ ಆ ಕಡೆ ಎಂಟು ಗಂಟೆನೂ ಹೋಗ್ಬೋದು ಇಲ್ಲಿಂದ. ಈಗ ಅವರು ರೋಪು ಮೂವ್ ಮಾಡೋರು ಇಲ್ಲ. ಇದು ಜಿಪ್ ಪಾಯಿಂಟ್ ಅಂತ ಹೇಳ್ತಾರೆ. ಇಲ್ಲಿ ಯಾರೂ ಇಲ್ಲ. ನೋಡ್ತಾ ಇದ್ದೀವಿ, ಸುತ್ತ ಕಾಡಿದೆ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಜಾಗನೂ ಇದೆ, ಕೂತ್ಕೊಳ್ಳೋಕ್ಕೆ. ಸ್ವಲ್ಪ ತುಂಬ ಸುಸ್ತಾಯಿತು ನೋಡಿ. ಮಹದೇಶ್ವರ ಮಂಡಿ ಊರಿರೋ ಜಾಗ ಅಂತ ಇದು. ಇದು ಜಾಗ ತೋರಿಸ್ತೀನಿ. ಇಲ್ಲೇ ಮಂಡಿ ಊರಿರೋದು ದೇವರು ಮಹಾದಪ್ಪ. ಮರಡಿಗುಡ್ಡ ಅಂತ ಹೆಸರು ಬರೋಕ್ಕೆ ಕಾರಣನೇ ಇದು. ಹಾಯ್. ಹ್ಞೂ ಯಾವ ಊರು ಪುಟ? ಹಾಂ, ಅಯ್ಯಯ್ಯೋ, ಮೆತ್ತಿಗೆ ಮೆತ್ತಿಗೆ ಮೈಸೂರು ಸರ್. ನಾವಿಲ್ಲೇ ತಲಕಾಡೋರು. ಹಾಂ ಹಾಂ. ನೀ ಇಲ್ಲಿ ಪ್ರವಾಸಿಗರು ಬಂದಿದ್ದರು ಮೈಸೂರಿಂದ, ಅವ್ರನ್ನೂ ಮಾತಾಡಿಸ್ತು. ಈ ಕಡೆನೂ ಚೆನ್ನಾಗೈತೆ.